ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಸುಗ್ರೀವನು ರಾಮನ ಕಾರ್ಯವನ್ನು ನಿರ್ವಹಿಸುವುದಾಗಿ ಪ್ರತಿಜ್ಞೆ ಮಾಡಿದುದು ಎಂಬ ಆರನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಪುನಃ ಸುಗ್ರೀವನು ರಘುಪುತ್ರನಾದ ರಾಮನನ್ನು ಕುರಿತು ಸಂತೋಷದಿಂದ, ರಾಮ, ನನ್ನ ಮಂತ್ರಿ ಶ್ರೇಷ್ಠನಾದ ಈ ಹನುಮಂತನು ನೀನು ನಿರ್ಜನವಾದ ಕಾಡಿಗೆ ಹೊರಟು ಬಂದ ಕಾರಣವನ್ನು ಹೇಳಿದನು. ತಮ್ಮನಾದ ಲಕ್ಷ್ಮಣನೊಡನೆ ಕಾಡಿನಲ್ಲಿ ನೀನು ವಾಸ ಮಾಡುತ್ತಿರುವಾಗ ಜನಕ ಪುತ್ರಿಯಾದ ನಿನ್ನ ಪತ್ನಿಯು ರಾಕ್ಷಸನಿಂದ ಅಪಹೃತಳಾದಳೆಂಬುದನ್ನು ಕೇಳಿದೆನು. ನೀನು ಧೀಮಂತನಾದ ಈ ಲಕ್ಷ್ಮಣನು ಇಲ್ಲದ ವೇಳೆಯಲ್ಲಿ ಅದೇ ಸಮಯವನ್ನು ನಿರೀಕ್ಷಿಸುತ್ತಿದ್ದ ಆ ರಾಕ್ಷಸನು ಅಡ್ಡಲಾಗಿ ಬಂದ ಜಟಾಯುವನ್ನು ಕೊಂದು ಭಯದಿಂದ ತತ್ತರಿಸಿ ಗೋಳಿಡುತ್ತಿರುವ ನಿನ್ನ ಪತ್ನಿಯನ್ನೆತ್ತಿಕೊಂಡು ಹೋದುದಾಗಿಯೂ ತಿಳಿದು ಬಂದಿದೆ. ಆದರೇನು ಎಲೈ ಮಿತ್ರನೇ, ಇನ್ನು ಸ್ವಲ್ಪ ಕಾಲದೊಳಗಾಗಿಯೇ ನಿನಗೆ ಪತ್ನಿ ವಿಯೋಗದಿಂದುಂಟಾಗಿರುವ ಈ ದುಃಖವು ನೀಗುವುದೆಂದು ತಿಳಿ. ಅವಳು ಪಾತಾಳದಲ್ಲಿ ಮುಚ್ಚಿಡಲ್ಪಟ್ಟಿದ್ದರು ಅಥವಾ ಆಕಾಶದಲ್ಲಿ ಬಚ್ಚಿಡಲ್ಪಟ್ಟಿದ್ದರೂ ನಾನು ಬಿಡುವವನಲ್ಲ. ಮಧುಕೈಟಭರು ಕದ್ದೊಯ್ದ ಶ್ರುತಿಯನ್ನು ವಿಷ್ಣುವು ಉದ್ಧರಿಸಿ ತಂದಂತೆ, ಅಂದರೆ ವೇದವನ್ನು ವಿಷ್ಣುವು ಮತ್ಸ್ಯಾವತಾರದಲ್ಲಿ ಉದ್ಧರಿಸಿ ತಂದಂತೆ ಅವಳನ್ನು ಎಲ್ಲಿದ್ದರೂ ನಿನಗೆ ನಾನು ತಂದೊಪ್ಪಿಸುವೆನು. ರಾಮ, ಈಗ ನಾನು ಹೇಳುವ ಮಾತನ್ನು ನಿಜವೆಂದು ದೃಢವಾಗಿ ನಂಬು. ಎಲೈ ಮಹಾಬಾಹುವಾದ ರಾಮನೇ, ವಿಷಮಿಶ್ರವಾಗಿ ಮಾಡಲ್ಪಟ್ಟ ಭಕ್ಷ್ಯವನ್ನು ಭುಜಿಸಿದವರಂತೆ ಇಂದ್ರನೊಡಗೂಡಿದ ದೇವಾಸುರರಾದರೂ ನಿನ್ನ ಪತ್ನಿಯನ್ನು ಬಚ್ಚಿಟ್ಟು ಬದುಕಲಾರರೆಂದು ತಿಳಿ. ಎಲೈ ವೀರನೇ, ಇನ್ನು ನಿನ್ನ ದುಃಖವನ್ನು ಬಿಡು. ಆಕೆಯನ್ನು ನಾನೇ ನಿನಗೆ ತಂದೊಪ್ಪಿಸುವೆನು. ನನಗೆ ಹಿಂದೆ ಒಂದು ಅನುಮಾನವು ಹುಟ್ಟಿದೆ. ಅವಳೇ ನಿನ್ನ ಪತ್ನಿಯಾದ ಸೀತೆ ಎಂಬುದರಲ್ಲಿ ಸಂದೇಹವಿಲ್ಲ. ಕ್ರೂರ ಕರ್ಮಿಯಾದ ರಾಕ್ಷಸನೊಬ್ಬನು ಆಕೆಯನ್ನೆತ್ತಿಕೊಂಡು ಅಂತರಿಕ್ಷದಲ್ಲಿ ಹೋಗುತ್ತಿದ್ದುದನ್ನು, ಅಂದರೆ ಸ್ತ್ರೀಯೊಬ್ಬಳನ್ನು ಎತ್ತಿಕೊಂಡು ಅಂತರಿಕ್ಷದಲ್ಲಿ ಹೋಗುತ್ತಿದ್ದುದನ್ನು ಕಂಡೆನು. ಆ ಕಾಲದಲ್ಲಿ ಆಕೆಯು ರಾಮ ರಾಮ ಲಕ್ಷ್ಮಣ ಎಂದು ದೀನಸ್ವರದಿಂದ ಕೂಗಿಕೊಳ್ಳುತ್ತಿದ್ದಳು. ಹೆಣ್ಣು ಹಾವಿನಂತೆ ರಾವಣನ ತೊಡೆಯಲ್ಲಿ ಸಿಕ್ಕಿ ನರಳುತ್ತಿದ್ದಳು. ಆ ಕಾಲದಲ್ಲಿ ನಾನು ಬೇರೆ ನಾಲ್ಕು ಮಂದಿ ಕಪಿಗಳೊಡನೆ ಈ ಬೆಟ್ಟದ ತಪ್ಪಲಲ್ಲಿ ಕುಳಿತಿದ್ದೆನು. ನಮ್ಮನ್ನು ಕಂಡು ಆಕೆಯು ತನ್ನ ಆಭರಣಗಳನ್ನು ತೆಗೆದು ತಾನು ಹೊದೆದಿದ್ದ ಉತ್ತರೀಯದಲ್ಲಿ ಕಟ್ಟಿ ನಮ್ಮ ಕಡೆಗೆ ಬಿಸುಟಳು. ನಾವು ಅದನ್ನು ತೆಗೆದು ಸುರಕ್ಷಿತವಾಗಿಟ್ಟಿರುವೆವು. ಬೇಕಾದರೆ ಈಗಲೂ ಅವುಗಳನ್ನು ತಂದು ನಿನಗೆ ತೋರಿಸುವೆವು. ನೀನು ಅವುಗಳ ಗುರುತನ್ನು ಕಂಡುಹಿಡಿಯಬಹುದು ಎಂದನು.
ಈ ಪ್ರಿಯವಾಕ್ಯವನ್ನು ಕೇಳಿದೊಡನೆ ರಾಮನು ಅತ್ಯಾತುರದಿಂದ ಸುಗ್ರೀವನನ್ನು ಕುರಿತು, ಮಿತ್ರನೇ, ಹಾಗಾದರೆ ಶೀಘ್ರದಲ್ಲಿ ಅವುಗಳನ್ನು ತರಿಸು, ಹೀಗಿದ್ದರೂ ನೀನು ತಾಮಸ ಮಾಡಬಹುದೇ ಎಂದನು. ಈ ಆಭರಣಗಳನ್ನು ಕಂಡಾಗ ಸೀತೆಯನ್ನು ಕಂಡಷ್ಟೇ ರಾಮನಿಗೆ ಆನಂದವಾಗುವುದಲ್ಲವೇ? ಆ ಕಾರಣದಿಂದಾಗಿ ಕೊನೆಗೂ ಸೀತೆಯ ಜಾಡು ಸ್ವಲ್ಪ ಸ್ವಲ್ಪವಾಗಿ ತಿಳಿಯುತ್ತಿದೆಯಲ್ಲ ಎಂದು ಆನಂದಭರಿತನಾಗುತ್ತಾನೆ. ಆ ಕ್ಷಣವೇ ಸುಗ್ರೀವನು ದುರ್ಗಮವಾದ ತನ್ನ ಗುಹೆಯನ್ನು ಪ್ರವೇಶಿಸಿ ರಾಮನಿಗೆ ಪ್ರಿಯವನ್ನುಂಟು ಮಾಡಬೇಕೆಂಬ ಆತುರದಿಂದ ಅಲ್ಲಿ ತಾನು ಬಚ್ಚಿಟ್ಟಿದ್ದ ಉತ್ತರೀಯವನ್ನು, ಉತ್ತಮವಾದ ಆಭರಣಗಳನ್ನು ತಂದು, ರಾಮ, ಇದು ನೋಡು ಎಂದು ತೋರಿಸಿದನು. ಆಗ ರಾಮನು ಆ ಉತ್ತರೀಯವನ್ನು ಆಭರಣಗಳನ್ನು ಕೈಗೆತ್ತಿಕೊಂಡೊಡನೆ ಮಂಜು ಮುಚ್ಚಿದ ಚಂದ್ರನಂತೆ ಅವನ ಕಣ್ಣಿನಲ್ಲಿ ನೀರು ತುಂಬಿತು. ಸೀತೆಯಲ್ಲಿ ತನಗಿರುವ ಅಪಾರವಾದ ಸ್ನೇಹದಿಂದ ದುಃಖವನ್ನು ತಡೆಯಲಾರದೆ ಧೈರ್ಯಗುಂದಿ ಕಣ್ಣೀರು ಬಿಡುತ್ತಾ ಹಾ ಪ್ರಿಯೇ ಎಂದು ಉಚ್ಚ ಸ್ವರದಿಂದ ಪ್ರಲಾಪಿಸಿ ಹಾಗೆಯೇ ಮೂರ್ಛಿತನಾಗಿ ನೆಲದ ಮೇಲೆ ಬಿದ್ದನು. ಮತ್ತು ಆ ಆಭರಣಗಳನ್ನು ಬಾರಿ ಬಾರಿಗೂ ಎದೆಗೊತ್ತಿಕೊಂಡು ಹುತ್ತದಲ್ಲಿ ಅಡಗಿ ಕೋಪದಿಂದ ಬುಸುಗುಟ್ಟುತ್ತಿರುವ ಹಾವಿನಂತೆ ಉದ್ದವಾಗಿ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಅವನ ಕಣ್ಣುಗಳಲ್ಲಿ ಎಡಬಿಡದೆ ನೀರು ತುಳುಕುತ್ತಿತ್ತು. ಆಗ ಪಕ್ಕದಲ್ಲಿದ್ದ ಲಕ್ಷ್ಮಣನನ್ನು ನೋಡಿ ದೈನ್ಯದಿಂದ ಪ್ರಲಾಪಿಸತೊಡಗಿದನು. ವತ್ಸ ಲಕ್ಷ್ಮಣ, ನನ್ನ ಪ್ರಿಯೆಯಾದ ಸೀತೆಯು ರಾಕ್ಷಸನಿಂದ ಕದ್ದೊಯ್ಯಲ್ಪಡುವಾಗ ಕೆಳಕ್ಕೆ ಬಿಸುಟ ಉತ್ತರೀಯವನ್ನು ಉತ್ತಮ ಆಭರಣಗಳನ್ನು ನೋಡಿದೆಯಾ? ಆ ಸೀತೆಯು ಕದ್ದೊಯ್ಯಲ್ಪಡುವಾಗ ತನ್ನ ಆಭರಣವನ್ನು ಇದು ಇಲ್ಲಿನ ಶಾದ್ವಲ ಪ್ರದೇಶದಲ್ಲಿಯೇ ಬಿಸುಟಿರುವಳು ಎಂಬುದರಲ್ಲಿ ಸಂದೇಹವಿಲ್ಲ. ಇದು ಅವಳ ಆಭರಣಗಳೆಂಬುದಕ್ಕೆ ತಕ್ಕ ಗುರುತುಗಳೆಲ್ಲವೂ ಹಾಗೆಯೇ ಕಾಣುತ್ತಿರುವವು, ನೋಡು ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ರಾಮನನ್ನು ಕುರಿತು, ಅಣ್ಣ, ಇರಬಹುದು, ಆದರೆ ಅವಳ ಕೈಬಳೆಗಳನ್ನಾಗಲಿ ಕಿವಿಯೋಲೆಗಳನ್ನಾಗಲಿ ಇದುವರೆಗೆ ನಾನು ಕಣ್ಣಿಟ್ಟು ನೋಡಿದವನಲ್ಲ. ಅವುಗಳ ಗುರುತುಗಳನ್ನು ನಾನು ಕಾಣೆನು. ಅತ್ತಿಗೆಯಾದುದರಿಂದ, ತನಗೆ ಮಾತೃ ಸಮಾನಲಾಗಿರುವುದರಿಂದ ಆಕೆಯನ್ನು ದಿಟ್ಟಿಸಿ ಮುಖವನ್ನು ನೋಡುವುದು ನಿಷಿದ್ಧ. ಈ ಸ್ವಭಾವವನ್ನು ಬಲ್ಲ ಲಕ್ಷ್ಮಣನು ಕೇವಲ ಆಕೆಯ ಪಾದಗಳನ್ನಷ್ಟೇ ನಿಟ್ಟಿಸಿ ನೋಡಿರುತ್ತಾನೆ. ನಾನು ಆಕೆಗೆ ಪ್ರತಿದಿನವೂ ಪಾದಾಭಿವಂದನವನ್ನು ಮಾಡುತ್ತಿದ್ದವನಾದುದರಿಂದ ಅವಳ ಕಾಲಂದುಗೆಗಳ ಗುರುತನ್ನು ಮಾತ್ರ ನಾನು ಚೆನ್ನಾಗಿ ಬಲ್ಲೆನೇ ಹೊರತು ಬೇರೊಂದನ್ನು ಕಾಣೆನು ಎಂದನು. ಆಗ ರಾಮನು ದುಃಖದಿಂದ ಸುಗ್ರೀವನನ್ನು ನೋಡಿ, ಎಲೈ ಮಿತ್ರನೇ, ಕ್ರೂರನಾದ ಆ ರಾಕ್ಷಸನು ನನಗೆ ಪ್ರಾಣಕ್ಕಿಂತಲೂ ಪ್ರಿಯತಮಳಾದ ಸೀತೆಯನ್ನು ಯಾವ ಕಡೆಗೆ ಒಯ್ಯುತ್ತಿದ್ದನು? ಅವಳನ್ನು ನೀನು ಕಂಡುದೆಲ್ಲಿ ಹೇಳು. ನನಗೆ ಇಂತಹ ಮಹಾವ್ಯಸನವನ್ನುಂಟು ಮಾಡಿದ ಆ ಕ್ರೂರ ರಾಕ್ಷಸನು ಎಲ್ಲಿ ವಾಸ ಮಾಡುತ್ತಿರಬಹುದು? ಅವನೊಬ್ಬನಿಗಾಗಿ ಈಗ ನಾನು ಸಮಸ್ತ ರಾಕ್ಷಸರನ್ನು ನಿರ್ಮೂಲ ಮಾಡಬೇಕಾಗಿ ಬಂದಿರುವುದು. ಮುಖ್ಯವಾಗಿ ಸೀತೆಯನ್ನಪಹರಿಸಿ ನನಗೆ ಎಷ್ಟು ಕೋಪವನ್ನುಂಟು ಮಾಡಿದ ಆ ನೀಚ ರಾಕ್ಷಸನು ತನ್ನ ಪ್ರಾಣನಾಶಕ್ಕಾಗಿ ಮೃತ್ಯು ದ್ವಾರವನ್ನು ತೆಗೆದುಕೊಂಡು ಸಿದ್ಧವಾಗಿ ನಿಂತಿರುವನಲ್ಲದೆ ಬೇರೆಯಲ್ಲ. ಎಲೈ ವಾನರ ರಾಜನೇ, ಯಾವ ರಾಕ್ಷಸನು ನನ್ನ ಪ್ರಿಯಪತ್ನಿಯನ್ನು ಈ ಕಾಡಿನಿಂದ ಬಲಾತ್ಕರಿಸಿ ಕದ್ದೊಯ್ದಿರುವನು, ಆ ನನ್ನ ಶತ್ರುವು ಎಲ್ಲಿರುವನೆಂಬುದನ್ನು ಈಗಲೇ ನನಗೆ ತಿಳಿಸು. ಈ ಕ್ಷಣವೇ ಅವನನ್ನು ಯಮಪುರಿಗೆ ಕಳುಹಿಸಿ ಬರುವೆನು ಎಂದನು. ಇಲ್ಲಿಗೆ ಆರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.